ನಮಸ್ಕಾರ ಸ್ನೇಹಿತರೆ, ತುಳಸಿ ದೇವಿ ಶ್ರೀ ಮಹಾವಿಷ್ಣುವಿನ ಅತ್ಯಂತ ಪ್ರಿಯವಾದ ದೇವಿ. ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ಪವಿತ್ರ ಸಸ್ಯವೆಂದು ಪರಿಗಣಿಸಲಾಗುತ್ತದೆ. ತುಳಸಿ ಇಲ್ಲದೆ ವಿಷ್ಣುವಿನ ಪೂಜೆ ಪೂರ್ಣವಾಗುವುದಿಲ್ಲ. ಪೌರಾಣಿಕ ಕಥೆಗಳ ಪ್ರಕಾರ ತುಳಸಿ ದೇವಿ ಮೂಲದಲ್ಲಿ ವರ್ಣಿತ ಎಂಬ ದೇವಕನ್ಯೆಯಾಗಿದ್ದರು. ಅವರು ಶ್ರೀ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿದ ಫಲವಾಗಿ ಭೂಮಿಯಲ್ಲಿ ತುಳಸಿಯ ರೂಪದಲ್ಲಿ ಜನಿಸಿದರು. ಅವರ ಪಾವಿತ್ರ್ಯ ಮತ್ತು ತ್ಯಾಗದಿಂದ ವಿಷ್ಣುವಿನ ಹೃದಯ ಗೆದ್ದರು. ಅದಕ್ಕಾಗಿ ಪ್ರತಿ ವಿಷ್ಣು ದೇವಾಲಯದ ಮುಂದೆ ತುಳಸಿ ಮರವನ್ನು ಕಾಣಬಹುದು. ತುಳಸಿ ದೇವಿಯನ್ನು ಪೂಜಿಸುವುದರಿಂದ ಮನೆಯಲ್ಲಿ ಶಾಂತಿ, ಧನಲಾಭ, ಆರೋಗ್ಯ ಮತ್ತು ಐಶ್ವರ್ಯ ಬರುತ್ತದೆ ಎಂಬ ನಂಬಿಕೆ ಇದೆ. ತುಳಸಿ ಮನೆಯೊಳಗೆ ಇದ್ದರೆ ಅದು ಸಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ, ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತದೆ. ತುಳಸಿ ಎಲೆಗಳಿಂದ ತಯಾರಾದ ನೀರನ್ನು ತುಳಸಿ ತೀರ್ಥ ಎಂದು ಕರೆಯಲಾಗುತ್ತದೆ. ಇದು ಶರೀರದ ವಿಷಕಾರಕ ತತ್ವಗಳನ್ನು ಶುದ್ಧಗೊಳಿಸುತ್ತದೆ. ತುಳಸಿ ಪೂಜೆ ಮಾಡುವ ವಿಧಾನ: ಬೆಳಗ್ಗೆ ಸ್ನಾನ ಮಾಡಿ ತುಳಸಿ ಮುಂದೆ ದೀಪ ಹಚ್ಚಿ, ಹಾಲು ಅಥವಾ ನೀರಿನಿಂದ ತುಳಸಿಗೆ ಅಭಿಷೇಕವನ್ನು ಮಾಡಿ. ತುಳಸಿಗೆ ಹೂವು, ಕುಂಕುಮ ಮತ್ತು ನೈವೇದ್ಯವನ್ನು ಅರ್ಪಿಸಿ. ಓಂ ನಾರಾಯಣಾಯ ನಮಃ ಜಪ ಮಂತ್ರವನ್ನು ಪಠಿಸಿ. ಸಂಜೆ ವೇಳೆ ತುಳಸಿ ಮುಂದೆ ದೀಪ ಹಚ್ಚುವುದು ಅತ್ಯಂತ ಶ್ರೇಷ್ಠ. ತುಳಸಿಯ ಎಲೆಗಳಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿವೈರಲ್ ಗುಣಗಳಿವೆ. ಇದು ಉಸಿರಾಟದ ತೊಂದರೆ, ಕೆಮ್ಮು, ಜ್ವರ ಮುಂತಾದ ಕಾಯಿಲೆಗಳಿಗೆ ಪರಿಹಾರ ನೀಡುತ್ತದೆ. ತುಳಸಿಯ ವಾಸನೆ ಮನಸ್ಸಿಗೆ ಶಾಂತಿ ನೀಡುತ್ತದೆ, ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಕಾರ್ತೀಕ ಮಾಸದಲ್ಲಿ ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಈ ದಿನ ತುಳಸಿ ಮತ್ತು ಶ್ರೀ ವಿಷ್ಣುವಿನ ವಿವಾಹ ನಡೆಯುತ್ತದೆ. ಇದು ಧಾರ್ಮಿಕವಾಗಿ ಅತ್ಯಂತ ಪವಿತ್ರ ಕ್ಷಣವೆಂದು ಪರಿಗಣಿತವಾಗಿದೆ. ತುಳಸಿ ದೇವಿಯ ಪೂಜೆಯು ಕೇವಲ ಧಾರ್ಮಿಕ ಕ್ರಿಯೆಯಲ್ಲ, ಅದು ಜೀವನದ ಶ್ರೇಯಸ್ಸಿನ ಸಂಕೇತ. ಮನೆಗಳಲ್ಲಿ ತುಳಸಿಯನ್ನು ನೆಡುವುದು ದೇವರ ಆಶೀರ್ವಾದವನ್ನು ಸೆಳೆಯುವ ಅತ್ಯಂತ ಸುಲಭ ಮಾರ್ಗ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.